ಅವರವರು ಇರತಕ್ಕಂಥ ಕಾಲಗಳನ್ನು, ಅವರವರ ನಿವಾಸಗಳ ಡೇರೆಗಳನ್ನು ನಿರ್ಮಿಸಿ. ಯಾರು ನಿರ್ಮಿಸ್ತಾರಂತೆ? ಡೇರೆಗಳು, ಏರಿಯಾಗಳು, ಊರುಗಳು, ಭೂಮಿ, ಆಕಾಶಗಳು ಯಾರು ನಿರ್ಮಿಸಿದ್ರು? ಅಮ್ಮ ದೇವೋ ಭವನ, ಅಪ್ಪ ದೇವೋ ಭವನ, ಗುರುದೇವೋ ಭವನ. ಯಾರು? ಇವ್ರಿಗೆ ಅವ್ರ ತಾಯಿಗರ ಬದಲಿ ರೂಪ ಕೊಟ್ಟು ಇವರಿಗೋಸ್ಕರ ನಿವಾಸಗಳ ಡೇರೆಗಳನ್ನು ನಿರ್ಮಿಸಿದ ಸರ್ವೇಶ್ವರನು ತಂದೆ ಆತನು. ಎಲ್ಲರಿಗೂ ಒಬ್ಬ ತಂದೆ ಇರ್ತಾನ, ನಾಲ್ಕು ಜನ ಮಕ್ಕಳಿದ್ರೆ ನಾಲ್ಕು ಜನ ತಂದೆ ಇರ್ತಾನ. ನಾಲ್ಕು ಜನ ನಾಲ್ಕು ಜನ ತಂದೆ ಇದ್ರೆ ತಾಯಿ ಅಪವಿತ್ರ ಆಯ್ತಾಳೆ, ತಾಯಿ ಅಪವಿತ್ರ ಆಯ್ತಾಳೆ. ದೇವರು ಪರಿಶುದ್ಧನು, ದೇವರು ಪರಿಶುದ್ಧನು. ಆತನು ಒಬ್ಬನಿಂದಲೇ ಎಲ್ಲಾ ಜನಾಂಗದವರನ್ನು ಹುಟ್ಟಿಸಿ ಅವರವರು ಇರತಕ್ಕಂಥ ಕಾಲಗಳನ್ನು, ಅವರವರ ನಿವಾಸಗಳ ಡೇ ಮೇರೆಗಳನ್ನು ನಿರ್ಮಿಸಿ ಭೂಮಂಡಲದಲ್ಲೆಲ್ಲ ವಾಸ ಮಾಡಿ ಒಂದು ವೇಳೆ ಅವರು ತಡವಾಡಿ ಕಂಡುಕೊಂಡಾರೇನೋ ಎಂದು ತನ್ನನ್ನು ಹುಡುಕುವವರನ್ನಾಗಿ ಮಾಡಿದನು. ತನ್ನನ್ನು ಹುಡುಕುವರ ದೇವರನ್ನು ನನ್ನನ್ನು ಹುಡುಕ್ತಾರೆ ಒಂದ್ ದಿವಸ. ಸೂರ್ಯನನ್ನು ನೋಡಿ ಒಂದ್ ದಿವಸ ನನ್ನ ಶಕ್ತಿಯನ್ನು ತಿಳ್ಕೊತಾರೆ, ಚಂದ್ರನನ್ನು ನೋಡಿ ಒಂದ್ ದಿವಸ ನನ್ನ ಶಕ್ತಿಯನ್ನು ತಿಳ್ಕೊತಾರೆ, ಆಕಾಶದಲ್ಲಿ ಮೂಟೆ.